ಈಗ ರಿಸಲ್ಟ್ ನಾವ್ ಅನ್ಕೊಂಡ್ವಿ ಒಂದು ವಿನಯ್ ಬರ್ಬೋದು ಅಥವಾ ಸಂಗೀತ ಬರ್ಬೋದು, ಸಂಗೀತ ಬರ್ಬೋದು ಅಥವಾ ವಿನಯ್ ಬರ್ಬೋದು ಅಥವಾ ಕಾರ್ತಿಕ್ ಬರ್ಬೋದು, ಹೀಗೆ ಹಲವಾರು ಚರ್ಚೆ ಇತ್ತು. ಬಟ್ ಆಗಿದ್ದೇ ಒಂಥರ ಉಲ್ಟಾ. ಕಾರ್ತಿಕ್ ಹೆಸರು ಇದ್ರು ಕೂಡ ಡ್ರೋನ್ ಎಲ್ಲ ಹೋಗಬಹುದು ಅಂತಿತ್ತು, ಕೊನೆಗೆ ಅವರೇ ಬಂದು ನಿಂತಿದ್ದು ಒಂಥರ ಶಾಕಿಂಗ್ ಅಂತಿದೆ. ಒಂದಷ್ಟು ಜನ ನಮಗೆ ಫೋನ್ ಮಾಡಿ ನೀವೆಲ್ಲ ಇದು ಫೇಕ್ ಅನ್ನೋ ತರ ಇದೆ, ನೀವು ಹೆಂಗ್ ಮೇಡಮ್ ಇದು ಡ್ರೋನ್ ಹೆಂಗ್ ಬಂದ ಅಂತ ನಿಮ್ಗೆ ಯಾರಾದ್ರೂ ಪ್ರಶ್ನೆ ಮಾಡಿದ್ಯಾ ಅಂತ ಹೇಳಿ ಈ ವಿಚಾರದಲ್ಲಿ? ಏನು ಇಲ್ಲ. ಈಗ ಈ ಗೆಲುವು ಬಗ್ಗೆ ಏನ್ ಹೇಳ್ತೀರಾ ಸರ್?
ಮೇಡಮ್, ಗೆಲುವು ಒಂದು ಮಾಯೆ.
ಹ್ಮ್
ಯಾರ್ಯಾರು ಹೆಂಗೆ ಹೆಂಗೆ ಆಡಿದ್ರೋ ಗೊತ್ತಿಲ್ಲ, ಅವ್ರವ್ರ ಸ್ಟ್ರಾಟಜಿ ಏನೇನಿತ್ತೋ ಗೊತ್ತಿಲ್ಲ. ನಾನು ನನಗೆ ಹೆಮ್ಮೆಯಿಂದ ಹೇಳ್ಕೊಂಡಂಗೆ ಅವ್ರು ಯಾವ್ಯಾವ ರೂಟಲ್ಲಿ ಬಂದು ಆಡಿದ್ರೋ ಗೊತ್ತಿಲ್ಲ, ಜನಕ್ಕೆ ಏನೇನು ಇಷ್ಟ ಆಯಿತು ಅಂತ ಗೊತ್ತಿಲ್ಲ. ಆ ಒಂದು ತೂಕ ಬ್ಯಾಲೆನ್ಸ್ ಆಗಿ ಯಾರು ಗೆಲ್ಲಬೇಕು ಯಾರು ಸೋಲ್ಬೇಕು ಅಂತ ಜನ ನಿರ್ಧಾರ ಮಾಡಿ ಗೆಲ್ಲಿಸಿದ್ದಾರೆ.
ಹ್ಮ್
ಜನರ ತೀರ್ಮಾನಕ್ಕೆ ನಾವೆಲ್ಲ ಭಾಗಿಯಾಗಬೇಕು. ಯಾವ ಸ್ಥಾನ ಕೊಟ್ಟರು ಪ್ರೀತಿಯಿಂದ ತಗೋಬೇಕು.
ಹ್ಮ್
ಕಪ್ಪು ದುಡ್ಡು ಕೊಟ್ಟಿರೋ ಒಂದು ಸ್ಕೂಟ್ರು ಅಷ್ಟೇ ಅಲ್ಲ, ಅದಕ್ಕಿಂತ ಒಂದು ದೊಡ್ಡದೇನಿದೆ ಅಂದರೆ ಮುಂದೆ ಜೀವನ ಹೇಗೆ ನಡೆಸ್ಕೊಂಡು ಹೋಗ್ತೀವಿ, ಜನಗಳ ಜೊತೆ ಹೇಗಿರ್ತೀವಿ ಅನ್ನೋದಷ್ಟೇ ಮುಖ್ಯ.
ಹ್ಮ್
ನಾವು ಅಷ್ಟೂ ಜನನೂ ಗೆದ್ದಿದ್ದೀವಿ ಮೇಡಮ್.
ಹ್ಮ್
ಏನು ಟಾಪ್ 6ಲ್ಲಿದ್ವಿ, ಅಷ್ಟು ಜನನೂ ಗೆದ್ದಿದ್ದೀವಿ, ಅಷ್ಟು ಜನರು ಪ್ರೀತಿ ಸಂಪಾದನೆ ಮಾಡಿದ್ದೀವಿ.
ಹ್ಮ್
ನಾನು ಸ್ನೇಹ ಪ್ರೀತಿಲಿ ಗೆದ್ದು, ಅದು ಇಡೀ ಕರ್ನಾಟಕಕ್ಕೆ ಗೊತ್ತು, ಬೀನ್ ಬ್ಯಾಗ್ ಬ್ರದರ್ಸ್ ಅಂತ.
ಹ್ಮ್ ಹೌದು.
ನಮ್ಮ ವರ್ತೂರಣ್ಣ ನಾನು ಯಾವತ್ತೂ ಮರೆಯಲ್ಲ. ಅಣ್ಣ ನೋಡ್ತಾಯಿದ್ರೆ ನೋಡಿಲಿ, ಬಾಯ್. ಹಾಂ, ಜಿ ನ್ಯೂಸ್ ಕನ್ನಡ ಅಂತ ನ್ಯೂಸ್ ಕೊಟ್ಟಿದ್ದೀನಿ. ಹಾಂ ಅಣ್ಣ, ನಮ್ಮ ಅಣ್ಣ ನೋಡ್ತಾ ಇರ್ತದೆ.
ಹ್ಮ್
ಒಂದು ಬಾಂಧವ್ಯ ಮೇಡಮ್. ಏನಾದರೂ ಅಲ್ಲಿಂದ ತೊಗೊಂಡು ಬಂದು ಅಂತ, ನೀವೇನು ತೊಗೊಂಡು ಬಂದ್ರಿ ಅಲ್ಲಿಂದ ಅಂದರೆ ಒಂದು ಸ್ನೇಹ ತೊಗೊಂಡು ಬಂದೆ.
ಹ್ಮ್
ಸ್ನೇಹದಲ್ಲಿ ಗೆದ್ದಿದ್ದೀವಿ.
ಹ್ಮ್
ಬಹುಶಃ ಬಿಗ್ ಬಾಸ್ ಸೀಸನಲ್ಲಿ ಆ ಥರ ಯಾರೂ ಇರಲಿಕ್ಕಾಗಲ್ಲ.
ಹೌದೌದು.
ನಾನು ಅಂದ್ಕೊಂಡು ಮಟ್ಟಿಗೂ ನಾನು ನೋಡಿದ ಮಟ್ಟಿಗೆ ಆ ಸ್ನೇಹನ ಸಂಪಾದನೆ ಮಾಡಿದ್ದೀನಿ, ನಾನು ಗೆದ್ದಿದ್ದೀನಿ ಮೇಡಮ್.
ಸೂಪರ್.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.